ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ನೋಡಿ, ನಾನು ಸಣ್ಣ ಒಂದು ಪ್ಯಾಕಿಂಗ್ನಲ್ಲಿದ್ದೇನೆ. ಅಂದರೆ ಒಂದು ಸಣ್ಣ ಒಂದು ಟೂರು, ಮಡಿಕೇರಿ ಟು ಮೈಸೂರು. ಅಂದರೆ ನನ್ನ ಫ್ಯಾಮಿಲಿ, ಹಸ್ಬೆಂಡ್ ಫ್ಯಾಮಿಲಿ ಅಲ್ಲ, ಅಂದರೆ ಅಕ್ಕ ಅಕ್ಕನ ಫ್ಯಾಮಿಲಿ, ತಂಗಿ ತಂಗಿ ಫ್ಯಾಮಿಲಿ, ತಮ್ಮ ತಮ್ಮನ ಫ್ಯಾಮಿಲಿ, ಹಾಗೆ ನಾನು ಮಕ್ಕಳು. ಹಸ್ಬೆಂಡ್ ಬರೋದಿಲ್ಲ. ಮಕ್ಕಳಂದರೆ ಮಗಳಿಲ್ಲ, ಮಗಳಿಗೆ ಕ್ಲಾಸ್ ಉಂಟು. ಹಾಗೆ ನಾವು ಹೋಗ್ತಾ ಇದ್ದೇವೆ ಈಗ. ಹಾಗೆ ನನ್ನ ಪ್ಯಾಕಿಂಗ್ ಎಲ್ಲ ಆಗಿ ನೋಡಿ, ನಾನೀಗ ಮೆಹಂದಿ ಹಾಕ್ತಾ ಇದ್ದೇನೆ. ಮೆಹಂದಿ ಅಂದರೆ ಫಂಕ್ಷನ್ ಏನಲ್ಲ, ಟೂರ್ ಅಂದರೆ ನಾವು ದಸರಾ ಆಗಿ ತಿರುಗಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ ಈಗ. ದಸರಾ ಟೈಮಲ್ಲಿ ಹೋಗಲಿಲ್ಲ, ಯಾಕಂದರೆ ಅಲ್ಲಿ ತುಂಬ ರಶ್ ಇರ್ತದಲ್ಲ, ಹಾಗೆ ದಸರಾ ಟೈಮಲ್ಲಿ ಹೋಗಲಿಲ್ಲ. ಮತ್ತು ಅಂದರೆ ಈಗ ಸ್ವಲ್ಪ ರಶ್ ಎಲ್ಲ ಕಡಿಮೆ ಆಗಿರ್ತದೆ. ಅಲ್ಲಿ ಒಂದು ತಿಂಗಳು ಉಂಟು ಅಂತ ಹೇಳ್ತಾರೆ. ಅಂದರೆ ಅಲ್ಲಿನ ಲೈಟಿಂಗ್ಸು ಅದು ಇದೆಲ್ಲ ಆಗಿ ಒಂದು ತಿಂಗಳು ಉಂಟು ಅಂತ ಹೇಳ್ತಾರೆ. ಹಾಗೆ ಅದು ನೋಡಿ ಬರುವ ಅಂತ ಹೇಳಿ ನಾವು ಹೊರಡುದು ಈಗ. ಹಾಗೆ ನೋಡಿ, ನಾನು ಹಾಗೆ ಹಾಗೆ ಫಂಕ್ಷನಿಗೆ ಮೆಹಂದಿ ಅಲ್ಲ, ನನಗಂದ್ರೆ ತುಂಬ ಇಷ್ಟ ಮೆಹಂದಿ ಹಾಕೋದಂದರೆ. ನಾನು ಮತ್ತು ನೀವು ಹೆಚ್ಚು ನನ್ನ ವೀಡಿಯೋದಲ್ಲಿ ನೋಡಿರ್ಬೋದು, ನಾನು ಎಲ್ಲ ವೀಡಿಯೋದಲ್ಲೂ ಸಹ ನನಗೆ ಮೆಹಂದಿ ಇರ್ತದೆ ನನ್ನ ಕೈಯಲ್ಲಿ. ಅಂದರೆ ನಂಗೆ ತುಂಬ ಇಷ್ಟ. ಹಾಗೆ ಹಾಗೆ ಮತ್ತು ಹಾಗೀಗ ನೋಡಿ, ಅಂದರೆ ತಮ್ಮ ತಮ್ಮನ ಫ್ಯಾಮಿಲಿ ಅವರೆಲ್ಲ ಬಂದರು. ಅಂದರೆ ನಾಳೆ ಬೆಳಿಗ್ಗೆ ನಾವು ನಾಲ್ಕು ಗಂಟೆಗೆ ಹೊರಡಬೇಕು ಅಂತ ಇದ್ದೇವೆ. ಹಾಗೆ ಮತ್ತು ಅವರೆಲ್ಲ ರಾತ್ರಿ ಬಂದಿದ್ದಾರೆ. ಹಾಗೆ ನಾವೆಲ್ಲ ಕೂತು ವಿಶೇಷ ಎಲ್ಲ ಮಾತಾಡ್ತಾ ಇದ್ದೆವು. ಹಾಗೆ ನೋಡಿ, ಬೆಳಿಗ್ಗೆ ನಾಲ್ಕು ಗಂಟೆಗಂತ ಹೊರಡಬೇಕು ಅಂತ ಅಂದರೆ ನಮ್ಗೆ ನಾಲ್ಕು ಗಂಟೆಗೆ ಹೊರಡಲಿಕ್ಕೆ ಆಗಲಿಲ್ಲ. ಈಗ ಸಾಧಾರಣ ನಾಲ್ಕು ಮುಕ್ಕಾಲಾಗಿದೆ ಈಗ. ಹಾಗೆ ನಾವು ನಾಲ್ಕು ಮುಕ್ಕಾಲಕ್ಕೆ ಹೊರಡ್ತಾ ಇದ್ದೇವೆ. ಆದರೆ ಬೆಳಿಗ್ಗೆ ಬೆಳಿಗ್ಗೆ ಒಂದು ಹೋಗುವಾಗ ಒಂದು ಒಳ್ಳೆ ಒಂದು ವೈಬ್ ಅಲ್ಲ. ಹಾಗೆ ನೋಡಿ ಅಂತೆ ಈಗ ನೋಡಿ, ಅವರೆಲ್ಲ ಅಕ್ಕ ಅವ್ರ ಫ್ಯಾಮಿಲಿ ಅವರೆಲ್ಲ ಬಂದರು. ನಾವೆಲ್ಲ ಈಗ ಸುಳ್ಯದಲ್ಲಿ ನಿಂತದ್ದು. ಅಂದರೆ ನಾವಿಲ್ಲಿಂದ ಸುಳ್ಯಕ್ಕೆ ಹೋದೆವು, ಅವರಲ್ಲಿಂದ ಪುತ್ತೂರಿಂದ ಸುಳ್ಯಕ್ಕೆ ಬಂದರು. ಹಾಗೆ ಅಲ್ಲಿಂದ ಒಟ್ಟಿಗೆ ನಾವು ಎರಡು ಕಾರಾಗಿ ಹೋಗ್ತಾ ಇದ್ದೇವೆ. ಅಂದರೆ ಒಂದೇ ಗಾಡಿಯಲ್ಲಿ ಹೋಗೋದಲ್ಲ. ಈಗ ಒಂದು ಐದು ಮುಕ್ಕಾಲು ಆರು ಗಂಟೆ ಹತ್ರ ಸಾಧಾರಣ ಬೆಳಕಾಗಿದೆ ನೋಡಿ. ಆ ಆ ಒಂದು ಬೆಳಿಗ್ಗೆ ಬೆಳಿಗ್ಗೆ ಒಂದು ಮುಂಜಾನೆ ಅಂದರೆ ತುಂಬ ಒಂದು ತುಂಬ ಖುಷಿ ಆಗ್ತದೆ, ಒಳ್ಳೊಂದು ವೈಬ್ ಅದು. ನಾವು ಬೆಳಿಗ್ಗೆ ಮತ್ತು ಹೆಚ್ಚು ಫುಡ್ಡೆಲ್ಲ ನಾವು ಬೆಳಿಗ್ಗೆ ಮಾಡಲಿಲ್ಲ. ಹಾಗೆ ಅಕ್ಕ ಸ್ವಲ್ಪ ತಂದಿದ್ಲು ಪಾರ್ಸಲ್, ನಾನೇನು ತಗೊಳ್ಳಿಲ್ಲ. ಹಾಗೆ ನಾವು ಒಂದು ಸೈಡ್ ಕಾರೆಲ್ಲ ಕಾರ ನಿಲ್ಲಿಸಿ ನಾವೀಗ ಅಲ್ಲಿ ಫುಡ್ ಮಾಡ್ತಾ ಇದ್ದೇವೆ.
ಇದಂದರೆ ಎಂತ ಗೊತ್ತುಂಟ, ಟಿಫಿನ್ ಒಂದು ಮುಚ್ಚಳ ಟೈಟಾಗಿದೆ. ಆಗ ಅದೆಲ್ಲರೂ ಸಹ ಟ್ರೈ ಮಾಡಿದೆ, ಯಾರಿಗಾಗಲಿಲ್ಲ. ಲಾಸ್ಟ್ ಅಕ್ಕನೇ ತೆಗಿತಾಳೆ ಅದು. ಹಾಗೆ ನಾವು ಅದೆಲ್ಲ ಫುಡ್ಡೆಲ್ಲ ಮಾಡಿ ಮುಂದೆ ಹೊರಟಿದೆವು. ನೋಡಿ ಅಂತೆ ಸಣ್ಣ ಒಂದು ಮಳೆ, ಸಣ್ಣ ಅಂದರೆ ಹೆಚ್ಚೇನಿರಲಿಲ್ಲ, ಆದರೆ ಅದೊಂದು ಒಳ್ಳೆ ನಾವು ಎಂಜಾಯ್ ಮಾಡ್ತಾ ಹೋದೆವು. ಅಲ್ಲಿಂದ ಮಡಿಕೇರಿ ಮುಟ್ಲಿಕ್ಕಾಗುವಾಗ ಆ ಒಂದು ಸೀನು ಒಳ್ಳೆದುಂಟು, ನೋಡ್ಲಿಕ್ಕೊಂದು ತುಂಬ ಖುಷಿ ಆಯಿತು. ಹಾಗೆ ನಾವು ಒಂದು ಸೈಡ್ ಕಾರ್ ನಿಲ್ಲಿಸಿ ಆಮೇಲೆ ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ತೆಗೆಯುವಂತ ಹೇಳಿ ಎಲ್ಲ ಅದೆಲ್ಲ ಆಯಿತು. ಅದೆಲ್ಲ ಆಗಿ ನಾವೀಗ ಸಾಧಾರಣ ಅಂದರೆ ಕುಶಾಲನಗರ ಇಲ್ಲಿ ಗೋಲ್ಡನ್ ಟೆಂಪಲ್ ಹತ್ರ ಮುಟ್ಟಿದೆವು ನಾವೀಗ. ನೋಡಿ ಅಂತೆ ಈ ಒಂದು ಮಿರರ್ ನೋಡಿ ಅಂತೆ ತುಂಬ ಚಂದ ಉಂಟು, ನಂಗೆ ತುಂಬ ಖುಷಿ ಆಯಿತು. ನೋಡಿ ಇದಕ್ಕೆ ಬರೀ ಹಂಡ್ರೆಡ್ ರುಪೀಸ್ ಮಾತ್ರ ಇದ್ದದ್ದು, ನಾನು ಅದೊಂದು ತಗೊಂಡೆ. ಆಗ ಅಲ್ಲಿಂದ ನೋಡಿ ನೇರ ಗೋಲ್ಡನ್ ಟೆಂಪಲ್. ಗೋಲ್ಡನ್ ಟೆಂಪಲ್ ನಾನು ಮೊದಲೊಂದು ವಿಡಿಯೋ ಹಾಕಿದ್ದೆ, ಅದು ಬೇಕಿದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ಇದು ಹೆಚ್ಚಿನವರು ನೋಡಿರ್ಬೋದು ಗೋಲ್ಡನ್ ಟೆಂಪಲ್ ಎಲ್ಲ, ಆದರೂ ನೋಡದೇ ಇರುವವರಿಗಿದು ಈ ವಿಡಿಯೋ. ಇದರೊಳಗೆ ತುಂಬ ಖುಷಿ ಆಗ್ತದೆ, ತುಂಬ ಕೂಲ್ ಇದರಲ್ಲಿ. ಮತ್ತು ನನ್ನ ಫ್ಯಾಮಿಲಿಯವರು ಒಬ್ರೊಬ್ಬರಿಗೆ ಪರಿಚಯ ಮಾಡಿಸ್ಬೇಕಾಗಿಲ್ಲಲ್ಲ, ಸಾಧಾರಣ ನಿಮಗೆ ಇವರಿಗೆಲ್ಲ ಗೊತ್ತಿರ್ಬೋದು, ಯಾಕಂದರೆ ಹೆಚ್ಚು ನನ್ನ ವಿಡಿಯೋದಲ್ಲಿ ಇವರೆಲ್ಲ ಇರ್ತಾರೆ. ಹಾಗೆ ಮತ್ತೆ ನೋಡಿ ಅಂತೆ ಅಲ್ಲಿ ಫುಲ್ ದೀಪ ಹೊಚ್ಚಿಟ್ಟಿಸಿದ್ರು ಬೆಳಿಗ್ಗೆ, ಅದು ಎಂತಕ್ಕಂತ ಗೊತ್ತಿಲ್ಲ, ಆದರೆ ನಾವು ಹೋಗುವಾಗ ಅಲ್ಲಿ ಫುಲ್ ದೀಪ ಇತ್ತು.
ಹಾಗೆ ನೋಡಿ, ಇವರು ಸಣ್ಣ ಮಗುವಿನೊಟ್ಟಿಗೆಲ್ಲ ದೊಡ್ಡ ದೊಡ್ಡ ಕೋಣಗಳೆಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ ಅಂತೆ, ಬಬ್ಬಲ್ಸ್ ಆಟ ಆಡ್ತಾ ಇದ್ದಾರೆ. ಹಾಗೆ ಮತ್ತೆ ನಾವು ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಒಂದು ಹೋಟೆಲ್ ಇತ್ತು. ನಮಗೆಲ್ಲ ತುಂಬ ಹಸುವಾಗಿತ್ತು ಮಾತ್ರ. ಸಾಧಾರಣ ಒಂದು ಹತ್ತು ಗಂಟೆ ಆಗಿದೆ ನಾವು ಅಲ್ಲಿ ಮುಟ್ಟುವಾಗ. ಹಾಗೆ ಅಂದರೆ ಅದು ಹೋಟೆಲ್ ಹೆಸರು ಅರಮನ ಹೋಟೆಲ್ ಅಂತ, ರೆಸ್ಟ್ ರೆಸ್ಟೋರೆಂಟ್ ಅಲ್ಲ, ಹೋಟೆಲೇ ಈಗ. ಮತ್ತು ಹಾಗೆ ಅಲ್ಲಿ ಫುಡ್ ಉಂಟಲ್ಲ, ಏನು ಒಳ್ಳೆಯದಿಲ್ಲ. ಏನು ಒಳ್ಳೆಯದಿಲ್ಲ ಅಂತಂದರೆ ನಮಗೆ ಹಸುವಾಗುವ ಸ್ವಲ್ಪ ಸ್ವಲ್ಪ ತಿಂದೆವು, ಎಲ್ಲ ಅರ್ಧ ಅರ್ಧ ತಿಂದು ನಾವು ಎದ್ದು ಬಂದದ್ದು. ಸರ್ವೀಸು ಸಹ ಒಳ್ಳೆಯದಿಲ್ಲ ಅಲ್ಲಿ. ನಾನಂದರೆ ಈಗ ಈ ಥರ ನೆಗೆಟಿವ್ ಆಗಿ ನಾನು ಯಾರಿಗೂ ಸಹ ಹೇಳುವುದಿಲ್ಲ. ಅದರಲ್ಲಿ ತುಂಬ ವೇಸ್ಟ್ ಅಂದರೆ ಕಾಸ್ಟ್ಲಿ ಸಹ ಆಗಿದೆ ಅಲ್ಲ, ಕಾಸ್ಟ್ಲಿ ಅಂದರೆ ಬಿಡಿ, ಅವರದ್ದು ಅವರು ತಗೊಳ್ತಾರೆ ಅಂತ ಹೇಳುವ, ಅದಲ್ಲ ವಿಷಯ, ನಮಗೆ ತಿನ್ನಲಿಕ್ಕಾಗಲಿಲ್ಲ ಮಾತ್ರ. ಹಾಗೆ ಬಾಕಿ ಇದ್ದದ್ದು ನಾವು ನೋಡಿ ಕಾರಲ್ಲಿ ತಿಂತಾ ಇದ್ದೇವೆ ಈಗ. ಅಂದರೆ ಬಾಕ ನಾವು ಅಲ್ಲಿಂದವೇ ಹತ್ತಿರ ಬೇಕ್ರಿ ಎಲ್ಲ ತೆಗೆದು ಈಗ ಬಾಕಿ ನಾವು ಕಾರಲ್ಲಿ ಅದು ಬೇಕ್ರಿ ತಿಂದು ಹೊಟ್ಟೆ ತುಂಬಿಸ್ತಾ ಇದ್ದೇವೆ ಈಗ. ಹಾಗೆ ನೋಡಿ ಅಂತೆ ಮಡಿಕೇರಿ ವಿಶೇಷ ಇಷ್ಟೇ ಇರುವುದು.